ರೈತ ಬಂಧುಗಳೇ ನಮಸ್ಕಾರ, ನಾನು ನಿಮ್ಮ ಶೂಟಿಂಗ್ ಕೃಷ್ಣ. ನಾವಿವತ್ತು Maddur ಇನ ಉಪ್ಪಿನಕೆರೆ ಗೇಟ್ ಅಲ್ಲಿರುವ ನವೀನ್ ನರ್ಸರಿಯಲ್ಲಿದ್ದೀವಿ. ಬಂಧುಗಳೇ, ನಾವು ನರ್ಸರಿನ ನಾರ್ಮಲ್ ಆಗಿ ಚಿಕ್ಕದಾಗಿ ನೋಡಿರ್ತೀವಿ. ನವೀನ್ ನರ್ಸರಿ ಇದೆಯಲ್ಲ, ಇದು ಟೋಟಲ್ ಬಂದು ಬರೋಬ್ಬರಿ ಎರಡು ಎಕರೆಯಲ್ಲಿದೆ. ನರ್ಸರಿಯಲ್ಲಿ ಪ್ರತಿಯೊಂದು ರೀತಿಯ ಸಸಿಗಳು ನಿಮ್ಗೆ ಅವೈಲೇಬಲ್ ಇರುತ್ತೆ. ಹಾಗೂ ನೀವೇನಾದ್ರೂ ಯಶಸ್ವಿಯಾಗಿ ನರ್ಸರಿ farm ಮಾಡ್ತೀನಿ ಅನ್ನೋದಾದ್ರೆ ಇಲ್ಲಿರುವ ಮಾಹಿತಿಯನ್ನ ಪಡೆದುಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ನೀವು ಸಕ್ಸಸ್ಫುಲ್ ನರ್ಸರಿಯನ್ನ ಮಾಡ್ಬೋದು. ಅದ್ರ ಜೊತೆಗೆ ರೈತರು ಕೇವಲ ಕೃಷಿಯನ್ನ ಮಾಡೋದ್ರ ಜೊತೆಗೆ ಈ ತರ ಒಂದು ನರ್ಸರಿಯನ್ನ ಮಾಡಬಹುದು. ಹಾಗೂ ನಾವು ಸುತ್ತಮುತ್ತ ನೋಡಬಹುದು, ಇಲ್ಲಿ Maddur ಇನ ಸುತ್ತಮುತ್ತ ಭಾಗದಲ್ಲಿ ಎರಡು ಎಕರೆಗಿರುವಂತಹ ನರ್ಸರಿ ಎಲ್ಲೂ ಕೂಡ ಇಲ್ಲ. ಒಂದು ಅದ್ಭುತವಾಗಿ ಒಳ್ಳೆ ಕ್ವಾಲಿಟಿ ಇರುವ ಸಸಿಗಳನ್ನ ಬೆಳೀತಾರೆ. ಅದ್ರ ಜೊತೆಗೆ ವೆರೈಟೀಸ್ ಇರುವ ಸಸಿಗಳು ಬೇಕಾಗಿದ್ರೆ ಬೇರೆ ಕಡೆಯಿಂದನೂ ಕೂಡ ತರಿಸ್ಬಿಟ್ಟು ಕೊಡ್ತಾರೆ. ಸೊ ನೀವೇನಾದ್ರೂ ನರ್ಸರಿ farm ಮಾಡ್ತೀನಿ ಅನ್ನೋದಾದ್ರೆ, ಅಥವಾ ನೀವು ಒಬ್ಬ ಯುವ ರೈತರಾಗಿ ಅಥವಾ ಒಂದು ಆದಾಯದ ಮೂಲವನ್ನ ಹೆಚ್ಚಿಸ್ಕೋಬೇಕಾದ್ರೆ ನರ್ಸರಿಯನ್ನ ಮಾಡಿ. ಈ ವಿಡಿಯೋದಲ್ಲಿ ನಿಮ್ಗೆ ಎಲ್ಲವೂ ಕೂಡ ಮಾಹಿತಿ ದೊರಕುತ್ತೆ ಅಂತ ಹೇಳ್ತಾ
ನಮಸ್ತೆ.
ಸರ್, ಎಷ್ಟು ವರ್ಷದಿಂದ ಈ ನರ್ಸರಿನ ಮಾಡ್ತಾ ಇದ್ದೀರಾ ಸರ್?
ಇದು ಹೊಸ ಬ್ರಾಂಚು.
ಹಾ ಸರ್.
ಈ ಬ್ರಾಂಚ್ ಮಾಡಿ ಆ, ಹತ್ತು ತಿಂಗಳಾಗಿದೆ.
ಹಾ ಹಾ
ನಾವು ನರ್ಸರಿ ಮಾಡಿ ಇಪ್ಪತ್ತೈದು ವರ್ಷ ಆಗಿದೆ.
ಇಪ್ಪತ್ತೈದು ವರ್ಷದಿಂದ ಮಾಡ್ತಾ ಇದ್ದೀರಾ ಸರ್. ಈ ನರ್ಸರಿ ಎಷ್ಟು ಎಕರೆಯಲ್ಲಿದೆ ಸರ್ ಇದು?
ಈ ನರ್ಸರಿ ಎರಡು ಎಕರೆ ಇದೆ.
ಎರಡು ಎಕರೆಯಲ್ಲಿದೆ.
ಎರಡು.
ಓಕೆ, ಇಲ್ಲಿ ಎಲ್ಲಾ ವಿಧದ ಸಸಿಗಳು ಸಿಗ್ತಾವಲ್ಲ ಸರ್, ಎಷ್ಟು ವೆರೈಟೀಸ್ ಇದೆ ಸರ್ ಇಲ್ಲಿ?
ಹಾ, ನಿಮಗೆ ಇನ್ನೂರೈವತ್ತರಿಂದ ಮುನ್ನೂರು ವೆರೈಟಿವರೆಗೂ ಸಿಗುತ್ತೆ ಹಣ್ಣಿನ ಗಿಡಗಳು.
ಹ್ಮ್ ಹಾ ಹಾ
ಈಗ ನೀವು ಮ್ಯಾಂಗೋದಲ್ಲಿ ಬಂದ್ರೆ ಒಂದು ನಲವತ್ತು ವೆರೈಟಿ ಸಿಗುತ್ತೆ.
ಹ್ಮ್ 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 ಹ್ಮ್
ನಿಂಬೆ ಗಿಡದಲ್ಲಿ ಬಂದ್ರೆ ಒಂದು ಹತ್ತು ವೆರೈಟಿ ಸಿಗುತ್ತೆ. ಸೀಬೆ ಗಿಡದಲ್ಲಿ ಬಂದ್ರೆ ಅದು ಒಂದು ಎಂಟು ವೆರೈಟಿ ಸಿಗುತ್ತೆ.
ಹ್ಮ್
ಜ ಹಲ್ಸನ್ ಗಿಡದಲ್ಲಿ ಬಂದ್ರೆ ಒಂದು ಹದಿನೈದು ವೆರೈಟಿ ಅಂತ ಸಿಕ್ಕೇ ಸಿಗುತ್ತೆ.
ಹಾ ಹಾ
ನಿಮಗೆ ಮರ ಜಾತಿಲಾದ್ರೆ ನೀವು ಏನ್ ಗಿಡಗಳು ಬೇಕು ಮರ ಜಾತಿಗಳು ಸಿಗುತ್ತೆ.
ಹಾ ಸರ್, ಈಗ ಇವು ನೀವೇ ಬೆಳೆಸ್ತೀರಾ ಅಥವಾ ಬೇರೆ ಕಡೆಯಿಂದ ತರಿಸ್ಕೊಡ್ತೀರಾ ಸರ್?
ಅರ್ಧ ಎಲ್ಲ ನಾವು ಮಾಡ್ತೀವಿ, ಅರ್ಧ ಎಲ್ಲ ಹೊರಗಡೆಯಿಂದನೂ ಬರುತ್ತೆ.
ಹ್ಮ್ ಹಾ ಹಾ ಹಾ
ಇಲ್ಲೆಲ್ಲ ನಾವೇ ಮಾಡಲ್ಲ. ಅರ್ಧ ಎಕ್ಸಾಟಿಕ್ ಎಕ್ಸಾಟಿಕ್ ಫ್ರೂಟ್ ಪ್ಲಾಂಟ್ಸ್ ಎಲ್ಲ ಹೊರಗಡೆಯಿಂದ ಬರುತ್ತೆ.
ಹಾ
ನಾರ್ಮಲ್ ವೆರೈಟಿಗಳೆಲ್ಲ ನಾವೆಲ್ಲಿ ಕಸಿ ಮಾಡಿಸ್ತೀವಿ.
ಓಕೆ ಸರ್, ಈಗ ಇವು ಕಸಿ ಮಾಡಿಸ್ಬೇಕಾದ್ರೆ ಅದಕ್ಕೆ ಯಾವ ರೀತಿ ಇರುತ್ತೆ? ಅದು ಬೇರೆ ಸಪ್ರೇಟ್ ಆಗಿ ಒಂದು ಬ್ರಾಂಚ್ ತರ ಮದರ್ ಪ್ಲಾಂಟ್.
ಸಪ್ರೇಟ್ ಮದರ್ ಪ್ಲಾಂಟ್ ಇರುತ್ತೆ, ತೋಟದಲ್ಲಿ ಮದರ್ ಪ್ಲಾಂಟ್ ಇರುತ್ತೆ.
ಹಾ
ಇದು ಬರೀ ಲೋಡಿಂಗ್ ಅನ್ಲೋಡಿಂಗ್ ಮಾತ್ರ ಈ ಜಾಗ ಇದು.
ಹ್ಮ್
ಇಲ್ಲಿ ಎಲ್ಲಾ ವೆರೈಟಿನೂ ನೀವು ಗಿಡ ನೋಡ್ಬೋದು.
ಎಲ್ಲ ವೆರೈಟಿನೂ ಸರ್.
ಎಲ್ಲ ವೆರೈಟಿ.
ಎಷ್ಟು ಪೀಸ್ ಹೇಳಿದ್ರು ಸಿಗುತ್ತಾ ಸರ್? ಎಷ್ಟು
ಹಾಗೆ ನೀವು ಎಷ್ಟು ಗಿಡ ಬೇಕಂದ್ರೆ
ಸಿಗುತ್ತೆ? ಶೋ ಗಿಡಗಳಲ್ಲಿ ಯಾವ ವೆರೈಟೀಸ್ ಇರುತ್ತೆ?
ಶೋ ಗಿಡದಲ್ಲಿ ನಿಮ್ಗೆ landscaping variety, ornamental variety, indoor plants ಎಲ್ಲ ಎಲ್ಲಾ ತರದ್ದು ಶೋ ಗಿಡ ಸಿಗುತ್ತೆ.
ಹ್ಮ್ ಹ್ಮ್ ಹಾ ಹಾ
ಗ್ರಾಸ್ ವೆರೈಟಿಗಳು ಸಿಗುತ್ತೆ. ನಿಮ್ಗೆ ಎಲ್ಲಾ ತರದ್ದು ಗಿಡಗಳು ಸಿಗುತ್ತೆ.
ಸರ್, ಇದಕ್ಕೆ ಯಾರಾದ್ರೂ ಈಗ ಸ್ಟಾರ್ಟ್ ಮಾಡ್ತೀನಿ ಅಂದ್ರೆ ನರ್ಸರಿಗೆ ಏನೋ ಟ್ರೈನಿಂಗ್ ತಗೋಬೋದಾ ಅವರು ಎಲ್ಲಾದ್ರೂ?
ಹಾ ಹಾ ತಗೋಬಹುದು. ನಿಮ್ಗೆ ಅದು ಕೋರ್ಸೆ ಬರುತ್ತೆ ಸಿಕ್ಸ್ ಮಂತ್ಸ್.
ಹಾ
ನೀವು ಕೆ ಆರ್ ಎಸ್ ಅಲ್ಲಿ ಮತ್ತೆ ಅದು ಬಿಟ್ರೆ G K V K Bengaluru university ನೀವು ಕೋರ್ಸ್ ತಗೋಬಹುದು.
ಹಾ ಹಾ ಅಲ್ಲಿ ತಗೋಬಹುದು. ಓಕೆ ಸರ್, ಈಗ ಒಂದು ಸಸಿ ಎಷ್ಟು ಕಾಸ್ಟ್ ಬೀಳುತ್ತೆ ಸರ್? ಎಷ್ಟರಿಂದ ಎಷ್ಟಿದೆ?
ಒಂದು ಗಿಡ ನಿಮ್ಗೆ ಕಡಿಮೆಯಿಂದ ಇಪ್ಪತ್ತು ರೂಪಾಯಿಂದ ಸ್ಟಾರ್ಟ್ ಆಗಿ ಎರಡ್ ಸಾವಿರ ರೂಪಾಯಿ ತನಕ ಗಿಡ ಸಿಗುತ್ತೆ.
ಹ್ಮ್ ಓಹೋ ಹೋ ಓಕೆ
ಹೈಟ್ ಮೇಲೆ ಗಿಡದ ವೆರೈಟಿ ಮೇಲೆ ಪ್ರೈಸ್ ಇರುತ್ತೆ.
ಹ್ಮ್ ಓಕೆ, ನೀವು ಎಷ್ಟು ದಿನಗಳ ಸಸಿಗಳನ್ನ ಮಾರಾಟ ಮಾಡ್ತೀರಿ? ಎಷ್ಟು
ನಮ್ದು ಮೂರು ತಿಂಗಳಿಂದ ಗಿಡದಿಂದ ಹಿಡಿದು ಮೂರು ವರ್ಷದ ತನಕ ಗಿಡಗಳು ಸಿಗುತ್ತೆ, ಇಲ್ಲಿ ಸಿಗುತ್ತೆ.
ಇಲ್ಲಿ ಸಿಗುತ್ತೆ ಸರ್, ಈಗ ಇದಕ್ಕೆ ಹ್ಮ್ ಮಣ್ಣು ಎಲ್ಲಿಂದ ತರಿಸ್ತೀರಾ ಅಥವಾ?
ಮಣ್ಣು ಇಲ್ಲೇ ಒಂದ್ ಒಂದ್ ಸಪ್ಲೈ ಮಾಡಿ ಸ್ಟಾಕ್ ಮಾಡಿ ಇಟ್ಟಿರ್ತೀವಿ.
ಹ್ಮ್
ಅದಕ್ಕೆ ಗೊಬ್ಬರ ಮಿಕ್ಸ್ ಮಾಡ್ತೀವಿ, ಕೋಕೋಫಿಟ್ ಮಿಕ್ಸ್ ಮಾಡ್ತೀವಿ.
ಹ್ಮ್
ಅದ್ ಬಿಟ್ರೆ ಮಿನ್ಯೂರ್ಗಳು ಕೊಡ್ತೀವಿ ಗಿಡಗಳಿಗೆ.
ಹ್ಮ್ ಹ್ಮ್
ಸೊ ಹಂಗಾಗಿ ಅದು
ಆ, ಗೊಬ್ಬರಗಳಂದ್ರೆ ಯಾವ ತರ ಇರುತ್ತೆ ಸರ್? ಅದು ಫರ್ಟಿಲೈಸರ್ಸ್ ಇರುತ್ತಾ, ಸಾವಯವ?
ಫರ್ಟಿಲೈಸರ್ ಇರುತ್ತೆ, ಆಲ್ಮೋಸ್ಟ್ ಫರ್ಟಿಲೈಸರ್ ಇರುತ್ತೆ, ಡಿ ಎ ಪಿ ಇರುತ್ತೆ ಗಿಡಗಳಿಗೆ.
ಹಾ ಹಾ ಹ್ಮ್ ಹ್ಮ್
ಅದ್ ಬಿಟ್ರೆ ಸಾವಯವದಲ್ಲೇ ಇವತ್ತು ಒಂದ್ ಸ್ವಲ್ಪ ಕಷ್ಟನೇ ಗಿಡ ಗ್ರೋತ್ ಆಗೋದು.
ಹೌದು.
ಸೊ ಹಂಗಾಗಿ ಫರ್ಟಿಲೈಸರ್ ಕೊಟ್ಟೆ ಕೊಡ್ತೀವಿ.
ಹ್ಮ್ ಓಕೆ ಸರ್, ಈಗ ಇಲ್ಲಿಂದ ರೈತರು ತಗೊಂಡು ಹೋದ್ರೆ ಡೈರೆಕ್ಟ್ ಆಗಿ ಅವ್ರು ನಾಟಿ ಮಾಡ್ಕೋಬಹುದಾ ಅದನ್ನ?
ಡೈರೆಕ್ಟ್ ಆಗಿ ನಾಟಿ ಮಾಡ್ಬೋದು. ಇಲ್ಲಿಂದ ತಗೊಂಡೋಗಿ ಅವರು ಈಗ ನಾವು ಕೆಲವರೆಲ್ಲ ರೈತರುಗಳೆಲ್ಲ ಈಗ ತುಂಬಾ ಪ್ಲಾಂಟೇಶನ್ ಮಾಡೋರೆಲ್ಲ ಚಿಕ್ಕ ಗಿಡ ಕೇಳ್ತಾರೆ.
ಹ್ಮ್ ಹ್ಮ್
ಈಗ ಒಂದು ಎರಡು ಗಿಡಗಳು ಹಾಕೋರೆಲ್ಲ ದೊಡ್ಡ ಗಿಡಗಳು ಕೇಳ್ತಾರೆ.
ಹ್ಮ್ ಹ್ಮ್
ಇವತ್ತಾರು ತಾಳ್ಮೆಯಿಂದ ಯಾರು ಇರೋರಿಲ್ಲ, ಎಲ್ಲ ಬಂದು ನಾಳೆಗೆ ಹಣ್ಣ್ ಬಿಡೋ ತರ ಬಂದು ಕೇಳ್ತಾರೆ, ನಮ್ಗೆ ದೊಡ್ಡ ದೊಡ್ಡ ಗಿಡಗಳೇ ಬೇಕಂತ ಕೇಳ್ತಾರೆ.
ಹೌದು. ಹಾ ಹಾ ಹ್ಮ್
ಅವಾಗ ದೊಡ್ಡ ದೊಡ್ಡ ಗಿಡ ಮೂರ್ ವರ್ಷ ರೆಡಿ ಇರೋ ಗಿಡನೇ ರೆಡಿ ಮಾಡಿ ಕೊಡ್ತೀವಿ ನಾವು.
ಹಾ ಹಾ ಅದರಿಂದ ಅವ್ರಿಗೆ ಬೇಗ ಅದು ಬೆಳೆಯುತ್ತೆ.
ಬೇಗ ಫಸಲು ಬರುತ್ತೆ.
ಹಾ
ನೀವು ನಮ್ ನರ್ಸರಿ ಬಂದಾಗ ನೋಡ್ಬೋದು, ನಿಮ್ಗೆ ಎನಿ ಗಿಡ ಇಲ್ಲೇ ಫ್ಲವರಿಂಗ್ ಆಗಿರುತ್ತೆ, ಫ್ರೂಟಿಂಗ್ ರೆಡಿ ಇರುತ್ತೆ.
ಹ್ಮ್ ಹಾ ಹಾ ಓಕೆ ಓಕೆ
ಈಗ ನೀವ್ ಯಾವ್ದೇ ಗಿಡ ಬಂತಂದ್ರೆ ತಗೊಂಡೋಗಿ ಇನ್ನೊಂದ್ ಎರಡು ವರ್ಷ ಕಾಪಾಡ್ಬಿಟ್ರೆ ನೀವು ಇನ್ನೊಂದ್ ಎರಡು ವರ್ಷದಲ್ಲಿ ಫ್ರೂಟಿಂಗ್ ಆಗುತ್ತೆ ನಿಮ್ಗೆ.
ಹ್ಮ್ ಹಾ ಹಾ ಓಕೆ. ಅಂದ್ರೆ ರೈತರು ಇಲ್ಲಿ ಬಂದು ತಗೊಂಡು ಹೋದ್ರೆ ಆರಾಮಾಗಿ ಅವರು ಒಂದ್ ಒಂದೂವರೆ ವರ್ಷದಲ್ಲಿ ಅವ್ರಿಗೆ ಫಲ ಸ್ಟಾರ್ಟ್ ಆಗ್ಬಿಡುತ್ತೆ.
ಆ ಒಂದು ವರ್ಷದಲ್ಲಿ ಫಸ್ಟ್ ಸ್ಟಾರ್ಟ್ ಆಗುತ್ತೆ.
ಹಾ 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 ಬೇರೆ ಕಡೆಯಿಂದ ಎಲ್ಲಾದ್ರೂ ತರಿಸ್ಕೊಳ್ತಾರೆ ಸರ್?
ಚೆನ್ನಾಗಿ ವ್ಯವಸಾಯ ಮಾಡ್ಬೇಕು. ಈಗ ಎಕ್ಸಾಟಿಕ್ ಫ್ರೂಟ್ ಪ್ಲಾಂಟ್ಸ್ ಎಲ್ಲ ಕೇರಳದಿಂದ ಬರುತ್ತೆ ನಿಮ್ಗೆ.
ಹ್ಮ್ ಹ್ಮ್
ಈಗ ಅದು ಔಟ್ ಆಫ್ ಕಂಟ್ರಿ ಗಿಡಗಳೆಲ್ಲ ಕಲ್ಕತ್ತಾಯಿಂದ ಬರುತ್ತೆ.
ಹ್ಮ್ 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 ಸರ್, ಎಲ್ಲೆಲ್ಲಿ ಕಳಿಸ್ತೀರಾ ಸರ್ ಇದನ್ನ ಎಲ್ಲಿಗಾದ್ರೂ?
ಸೊ ಹಂಗಾಗಿ ಹೊರಗಡೆಯಿಂದ ನಾವು ತರಿಸ್ತೀವಿ. ಈ ರೈತರುಗಳು ಇವಾಗ ನಮ್ದು ಹಳೆ ನರ್ಸರಿ ಇರೋದ್ರಿಂದ ಇಲ್ಲಿ ಬಂದ್ರೆ ಎಲ್ ಈ ಭಾಗ ಏನಿದೆ, ನೀವು ಮಂಡ್ಯ ಆಗಿರ್ಬೋದು, ಮೈಸೂರು ಆಗಿರ್ಬೋದು, ಹಾಸನ ಆಗಿರ್ಬೋದು, ಬೆಂಗಳೂರು ರೂರಲ್ ಆಗಿರ್ಬೋದು, ಇಲ್ಲಿಗೆಲ್ಲ ರೈತರೆಲ್ಲ ಆಲ್ಮೋಸ್ಟ್ ಗೊತ್ತಿದೆ.
ಹ್ಮ್ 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 ಟ್ರಾನ್ಸ್ಪೋರ್ಟ್ ಎಲ್ಲ ಅವ್ರದ್ದೇ ಇರುತ್ತೆ,
ನಾವು ಸಪ್ಲೈ ಮಾಡ್ತೀವಿ. ಟ್ರಾನ್ಸ್ಪೋರ್ಟು ಅವರೇ ಗಾಡಿಗಳು ಕರ್ಕೊಂಡ್ಬಂದ್ರೆ ಮಾಡ್ಕೊಡ್ತೀವಿ, ಇಲ್ಲ ನಮ್ದೇ ಗಾಡಿಗಳಿದೆ ಕಳಿಸ್ಕೊಡ್ತೀವಿ.
ಕಳ್ಸ್ಕೊಡ್ತೀವಿ, ಅದ್ರದ್ದೇನು ಸಪ್ರೇಟ್ ಇರುತ್ತೆ?
ಅದು ಸಪ್ರೇಟ್ ಆಗುತ್ತೆ.
ಓಕೆ ಸರ್. ಮತ್ತೆ ಏನಾದ್ರು ಈಗ ಯಾರಾದ್ರೂ ರೈತರಾಗಿರ್ಬೋದು, ಬೇರೆ ಯಾರಾದ್ರೂ ಈ ವಿಡಿಯೋ ನೋಡಿ ನರ್ಸರಿನ ಪ್ರಾರಂಭ ಮಾಡ್ತೀನಿ ಅನ್ನೋದಾದ್ರೆ ಯಾವ ರೀತಿ ಮಾಡ್ಬೋದು ಸರ್?
ಹಾ,
ಯಾವ ಮೂಲಭೂತವಾಗಿ ಏನೇನ್ ಬೇಕಾಗುತ್ತೆ ಇದು?
ಮೂಲಭೂತವಾಗಿ ಫಸ್ಟ್ Marketing first main.
ಹಾ ಹಾ ಹೌದು.
Nursery ಎಲ್ಲಾರು ಮಾಡ್ಬೋದು, ಈಗ ಗಿಡಗಳು ಬೆಳಿಬೋದು, Marketing
ಹ್ಮ್ ಹೌದು, Marketing ಮೋರ್ ಇಂಪಾರ್ಟೆಂಟ್.
Marketing ವ್ಯವಸ್ಥೆ ಇರ್ಬೇಕಲ್ಲ.
ಹ್ಮ್ ಹ್ಮ್ ಹೌದು.
ಈಗ ಗಿಡ ಎಷ್ಟು ಬೇಕಾದ್ರೂ ಬೆಳಿಬೋದು, Marketing ಇರ್ಬೇಕಲ್ಲ, Marketing ಇರ್ಬೇಕು. ಆಮೇಲೆ ಇವತ್ತಿಗೆ ಆಗಲ್ಲ, ಇವಾಗ ಸ್ಟಾರ್ಟ್ ಮಾಡ್ತೀವಿ ಅಂದ್ರೆ ಮಿನಿಮಮ್ ನರ್ಸರಿ ಫೀಲ್ಡ್ ಅಲ್ಲಿ ಬೆಳಿಬೇಕಂದ್ರೆ ಐದು ವರ್ಷ ಟೈಮ್ ತಗೊಂಡೇ ತಗೊಳುತ್ತೆ.
ಹಾ ಹ್ಮ್
ಇಮಿಡಿಯೇಟ್ಲಿ ಮಾಡಕ್ಕಾಗಲ್ಲ. ಯಾಕಂದ್ರೆ ಇವತ್ತು ಈಗ ಬೆಳಿಗ್ಗೆ ಸಂಜೆ ಹಾಕಿ ಬೆಳಿಗ್ಗೆ ಕೊಡೋದಂತೂ ಅಲ್ಲ.
ಹ್ಮ್ ಹೌದು.
ಇವತ್ತು ಹಾಕಿದ್ರೆ ವರ್ಷ ವರ್ಷ ತನಕ ಕಾಯ್ಬೇಕು.
ಹಾ
ಈಗ ಒಂದ್ ಗಿಡ ರೆಡಿ ಮಾಡ್ಬೇಕಂದ್ರೆ ಕಮ್ಮಿ ಅಂದ್ರು ಮಿನಿಮಮ್ ಆರ್ ತಿಂಗಳಿಂದ ವರ್ಷ ಬೇಕೇ ಬೇಕು.
ಹ್ಮ್ ಹ್ಮ್
ಸೊ ಹಂಗಾಗಿ ಟೈಮ್ ಹಿಡಿಯುತ್ತೆ.
ಟೈಮ್ ಹಿಡಿಯುತ್ತೆ ಸರ್.
ಟೈಮ್ ಹಿಡಿಯುತ್ತೆ.
ಈಗ ನಿಮ್ದು ಮೇಂಟೆನೆನ್ಸ್ ಕಾಸ್ಟ್ ಅಂದ್ರೆ ಎಷ್ಟಾಗ್ಬೋದು ಸರ್? ಈಗ ಕೂಲಿ ಅವ್ರದ್ದು ಆಗಿರ್ಬೋದು.
ಈಗ ನಾವೆಲ್ಲ ಇಲ್ಲಿ ಪರ್ಮನೆಂಟ್ ಲೇಬರ್ ಇದ್ದಾರೆ.
ಹಾ
ಈಗ ಇಲ್ಲಿ ಹುಡುಗರಿಗೆಲ್ಲ ಒಂದ್ ಹದಿನೈದರಿಂದ ಇಪ್ಪತ್ತು ಸಾವಿರ ತನಕ ಕೊಡ್ತೀನಿ.
ಹ್ಮ್ ಹ್ಮ್
ಹೆಣ್ಣಾಳ್ಗಳಿದ್ದಾರೆ, ಅವ್ರಿಗೆಲ್ಲ ತಿಂಗಳಿಗೆ ಒಂಬತ್ತರಿಂದ ಹತ್ತು ಸಾವಿರ ಕೊಡ್ತೀನಿ.
ಹ್ಮ್ ಹ್ಮ್
ಪರ್ಮನೆಂಟ್ ಲೇಬರ್ ಇದ್ದಾರೆ, ಲೇಬರ್ದೇನು ಸಮಸ್ಯೆ ಏನಿಲ್ಲ, ಲೇಬರ್ದೇನು ಸಮಸ್ಯೆ.
ಲೇಬರ್ದೇನು ಸಮಸ್ಯೆ? ಓಕೆ ಒಂದ್ ತಿಂಗಳಿಗೆ ಎಷ್ಟು ಆದಾಯ ಅಂತ ಆದ್ಮೇಲೆ ಹೇಳ್ತೇನೆ.
ನಮ್ಗೆ ತಿಂಗಳಿಗೆ ಎಲ್ಲ ಫುಲ್ ಖರ್ಚೆಲ್ಲ ಕಳೆದು ಹಬ್ಬ ಅಂದ್ರೆ ನಮ್ಗೆ ಒಂದೆರಡರಿಂದ ಮೂರ್ ಲಕ್ಷ ಉಳಿಸ್ತೀವಿ.
ಹ್ಮ್. ಎರಡರಿಂದ ಮೂರು ಲಕ್ಷ ಆರಾಮಾಗಿ ಉಳಿಸ್ಬೋದು.
ಮೂರ್ ಲಕ್ಷ ಉಳಿಸ್ತೀವಿ, ಆರಾಮ ಉಳಿಸ್ತೀವಿ.
ಆ ಖರ್ಚು ಎಷ್ಟಾಗುತ್ತೆ ಸರ್ ಎರಡರಿಂದ ಮೂರು ಲಕ್ಷದಲ್ಲಿ?
ಖರ್ಚಿದೆ ಸರ್, ಖರ್ಚು ತುಂಬಾ ಮೇಂಟೆನೆನ್ಸ್ ತುಂಬಾ ಇದೆ ಸರ್.
ಹ್ಮ್
ಇವಾಗ ಕಳೆಗಳು ಬರ್ತಾ ಇರುತ್ತೆ, ಗೊಬ್ಬರ ಹಾಕ್ಬೇಕು, ಲೇಬರ್ಗಳಿಗೆ ಹಿಡಿಯುತ್ತೆ, ಗಿಡ ಸಾಯುತ್ತೆ.
ಹ್ಮ್ ಹ್ಮ್ ಹ್ಮ್.
ಒಂದ್ ಸ್ವಲ್ಪ ಮಳೆ ಜಾಸ್ತಿ ಬಂದ್ರು ಸಾಯುತ್ತೆ, ಬಿಸಿಲಾದ್ರೆ ಎಲೆ ಉದ್ರಿ ಗಿಡ ಒಳಗಡೆನೆ ಸಾಯುತ್ತೆ.
ಹೌದು. ಹ್ಮ್ ಹ್ಮ್
ಸೊ ಆದಾಯ ನಷ್ಟ ಇದ್ದದ್ದೇ ಇರುತ್ತೆ ಸರ್.
ಹ್ಮ್ ಹ್ಮ್
ಈಗ ಖರ್ಚು ಒಂದ್ ಎರಡ್ ಲಕ್ಷ ಬಂತಂದ್ರೆ ಎರಡ್ ಲಕ್ಷನೇ ಬಂದ್ಬಿಡಲ್ಲ.
ಹ್ಮ್ ಹ್ಮ್
ಇವಾಗ ಹೇಳ್ತಾರೆ ಸರ್ ಇದನ್ನ ಮಾಡ್ಬಿಡಿ ನಿಮ್ಗೆ ಐದ್ ಲಕ್ಷ ಬಂದ್ಬಿಡುತ್ತೆ, ಹತ್ತು ಲಕ್ಷ ಬಂದ್ಬಿಡುತ್ತೆ.
ಹೌದೌದು ಹಾ ಹಾ
ಅದಾಗಲ್ಲ. ನಮ್ ಜೀವನ ಏನ್ ಸಾಗ್ಬೇಕಿದ್ರಿಂದ ಸಾಕ್ತಿದೆ, ನಮ್ ಇದರಿಂದ ಏನ್ ಜೀವನ ಸಾಗ್ಬೇಕು ಅದ್ ಸಾಕ್ತಿದೆ.
ಹಾ ಹಾ ಓಕೆ ಓಕೆ. ಹ್ಮ್
ಈಗ ಸರ್ ಇವಾಗ ಬಂದ್ಬಿಟ್ಟು ನಾಳೆ ಬೆಳಿಗ್ಗೆ ನರ್ಸರಿ ಮಾಡಿದೀನಿ ಸರ್, ಐದ್ ಲಕ್ಷ ನಿಮ್ಗೆ ಬಂದ್ಬಿಡುತ್ತೆ ನೀವು ಮಾಡಿ, ಅದಲ್ಲ.
ಹಾ ಹಾ ಹ್ಮ್ ಹ್ಮ್
ತಾಳ್ಮೆ ಇರ್ಬೇಕು ಇದ್ರಲ್ಲಿ, ಈ ಫೀಲ್ಡ್ ಅಲ್ಲಿ ತಾಳ್ಮೆನೆ ಮುಖ್ಯ.
ಓಕೆ ಸರ್, ಈಗ ಏನಾದ್ರು ರೈತರು ಏನಾದ್ರು ನಾವು ಮಾಡ್ಬಿಡ್ತೀವಿ ಅಂತ ಸ್ಟಾರ್ಟ್ ಮಾಡಿ ಬಿಟ್ಬಿಟ್ರೆ ಆಗಲ್ಲ. ಸೊ ಕಂಟಿನ್ಯೂ ಆಗಿ ಅದನ್ನ ನೋಡ್ಕೋಬೇಕು, ಪಾಲನೆ ಮಾಡ್ಬೇಕು, ಅದಕ್ಕೆ ಅದರದೇ ಆದಂತ ಶ್ರಮ ಕೇಳುತ್ತೆ.
ಪಾಲನೆ ಮಾಡ್ಬೇಕು. ಈಗ ತಗೊಂಡೋಗಿ ಹಾಕಿ ನೆಟ್ಬಿಟ್ಟು ಅವರು ಗೊಬ್ಬರ ಹಾಕ್ಬೇಕು, ನೀರ್ ಮೇಂಟೈನ್ ಮಾಡ್ಬೇಕು. ತಗೊಂಡೋಗಿ ನೆಟ್ಬಿಟ್ಟು ಅವರೆಲ್ಲ ಇದ್ದು ನೀರ್ ಹಾಕಿಲ್ಲ ಅಂದ್ರೆ ಅದು ಬರಲ್ಲ. ಅದು ಮಕ್ಳು ನೋಡ್ಕೊಂಡಾಗ ನೋಡ್ಕೋಬೇಕು ಅದನ್ನ.
ಬರಲ್ಲ. ಓಕೆ ಸರ್. ಸರ್, ಈಗ ನೀವು ಸ್ಟಾರ್ಟಿಂಗ್ ಅಲ್ಲಿ ಗೊಬ್ಬರಗಳನ್ನ ಹಾಕೊಂಡು ಹಂಗೆ ಮೇಂಟೈನ್ ಮಾಡ್ತಾ ಹೋಗ್ತೀರಾ ಈಗ ಮೂರ್ ತಿಂಗಳ ಸಸಿಗಳಿಗೆ?
ಹಾ, ಕಂಪಲ್ಸರಿ ತಿಂಗಳಿಗೆ ಎರಡ್ ತಿಂಗಳು ಒಂದ್ಸಲ ಗೊಬ್ಬರ ಕೊಡಿಸ್ತಾ ಇರ್ತೀವಿ.
ಎರಡು ತಿಂಗಳಿಗೆ ಒಂದ್ಸರಿ ಗೊಬ್ಬರ.
ಎರಡ್ ತಿಂಗಳಿಗೆ ಒಂದ್ಸಲ ಅದು ಗಿಡ ಡೆವಲಪ್ ಆಗ್ಬೇಕಲ್ಲ. ಗಿಡ ಇವಾಗ ಏನು ಬೆಳೆಯುತ್ತೆ ಅದೇ ಬೆಳೆಯೋದು.
ಹಾ ಹಾ
ಅದು ಮತ್ತೆ ಆ, ಗಿಡ ವೀಕ್ ಆಯ್ತಂದ್ರೆ ರೈತರು ತಗೊಂಡಾಗ ಹಾಕಾದ್ಮೇಲೆ ಡೆವಲಪ್ ಆಗಲ್ಲ ಅದು ಗಿಡ, ಹೆಂಗೆ ತಂಗೆ ಇರುತ್ತೆ.
ಹ್ಮ್. ಓಹೋ.
ಇವಾಗ ಏನ್ ನಾವು ಅದು ಏನ್ ಬೆಳಿಬೇಕಾದ್ರೆ ಬೆಳೆಸ್ತೀವಿ ಆ ತರ ಬೆಳೆಸ್ಬಿಟ್ರೆ ಗಿಡ ಚೆನ್ನಾಗ್ ಬರುತ್ತೆ, ಇಲ್ಲ ಬರಲ್ಲ ಅದು ಮುಂದೆ ಫ್ಯೂಚರ್ ಇಳುವರಿಗಳು ಬರಲ್ಲ,
ಹ್ಮ್. ಹಾ. ಸೊ ಅಂದ್ರೆ ಈಗ ನರ್ಸರಿ ಮಾಡೋರು ಬರೀ ಕೇವಲ ಲಾಭ ನೋಡ್ದೇನೆ ರೈತರ ಅನುಕೂಲನು ನೋಡ್ಕೊಂಡು ನೀಟಾಗಿ ಬೆಳೆಸಿದ್ರೆ ಅವ್ರ ತೋಟದಲ್ಲಿ ಹೋದಾಗ್ಲೂ ಕೂಡ ನೀಟಾಗಿ ಬೆಳೆಯುತ್ತೆ.
ನೀಟಾಗಿ ಬೆಳೆಯುತ್ತೆ.
ಹಾ ಹಾ ಓಕೆ ಸರ್, ಇದ್ರ ಏನಾದ್ರು ಎಲ್ಲೇ ಉದುರೋ ತರ ಏನಾದ್ರು ಬಂದಾಗ ಸ್ಪ್ರೇ ಏನಾದ್ರು ಮಾಡ್ತೀರಾ?
ಆ ಸ್ಪ್ರೇ ಇರುತ್ತೆ. ಈಗ ವೈಟ್ ಫಂಗಸ್ ಹೊಡೆಯುತ್ತೆ, ಹುಳಗಳ ಎಲೆ ತಿನ್ನತ್ತೆ.
ಹಾ ಹಾ.
ಅದಕ್ಕೆಲ್ಲ ಬೇಕಂದ್ರೆ ಆ, ನೀವು ಔಷಧಿ ಅಂಗಡಿಗಳಲ್ಲಿ ಔಷಧಿಗಳು ತಗೋಬಹುದು, ಹೇಳ್ತೀವಿ ಇಂಥ ಔಷಧಿ ಹೊಡೀರಿ ಅಂತ.
ಹಾ ಹ್ಮ್ ಹ್ಮ್
ಇವಾಗೆಲ್ಲ ಬ್ಲ್ಯಾಕ್ ಫಂಗಸ್ ಜಾಸ್ತಿ ಬರ್ತಾ ಇದೆ, ವೈಟ್ ಫಂಗಸ್ ಜಾಸ್ತಿ ಬರ್ತಾ ಇದೆ.
ಹ್ಮ್.
ಈಗ ತೆಂಗಿಗೆಲ್ಲ ಫುಲ್ ಬ್ಲ್ಯಾಕ್ ಫಂಗಸ್.
ಹಾ ಹಾ
ಸೊ ಹಂಗಾಗಿ ನೋಡ್ಕೊಂಡ್ ಮಾಡ್ಬೇಕು.
ಓಕೆ ಸರಿ, ತೆಂಗಿನ ಸಸಿಗಳಲ್ಲಿ ಹೈಬ್ರಿಡ್ ಅಂತ ಹೇಳ್ತಾರೆ, ಅದು ಸಿಗುತ್ತಾ ನಾಟಿನೂ ಸಿಗುತ್ತಾ?
ಹಾ ಸಿಗುತ್ತೆ ನಿಮ್ಗೆ. ತೆಂಗಲ್ಲಿ ನಾಲ್ಕು ವೆರೈಟಿ ಸಿಗುತ್ತೆ.
ಹಾ.
ನಾಟಿ ಟಿಪ್ಟು ಟಾಲ್ ಸಿಗುತ್ತೆ, ಮಲೇಷಿಯನ್ ಗ್ರೀನ್ ಸಿಗುತ್ತೆ, ಸನ್ನಂಗಿ ಅಂತ ಗುಜರಾತ್ ವೆರೈಟಿ ಸಿಗುತ್ತೆ, T into D D into T ಅಂತ ಸಿಗುತ್ತೆ.
ಹ್ಮ್. hmm. ಹ್ಮ್ ಹ್ಮ್ ತರದ್ದು ಸಿಗುತ್ತೆ.
ನಿಮ್ಗೆ ತುಂಬಾ ವೆರೈಟಿ ಸಿಗುತ್ತೆ. ಕಮರ್ಷಿಯಲ್ ಇವತ್ತು ಡ್ರ್ಯಾಗನ್ ಫ್ರೂಟ್ ಸೂಕ್ತ ಅಲ್ಲ.
ಹಾ ಹಾ ಓಕೆ.
ಕಮರ್ಷಿಯಲ್ ಆಗಿ ಬೆಳೆಯಬೇಕಂದ್ರೆ ಈ ಕೆಲವು ವೆರೈಟಿಗಳಿದೆ, ಅದು ಸೂಕ್ತ ಅಲ್ಲ.
ಹ್ಮ್. ಹಾ. ಯಾವ್ದು ಬೆಳೆದ್ರೆ ಅನುಕೂಲ ಆಗುತ್ತೆ ಸರ್ ರೈತರು?
ಇವತ್ ಇವತ್ತಿನ ದಿನದಲ್ಲಿ butter fruit, jack fruit, mango varieties, coconut main ತೆಂಗು.
ಹ್ಮ್ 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 ತೆಂಗು.
ಇವತ್ತಿನ ದಿನದಲ್ಲಿ ಆದಾಯ ಮೂಲ ಇರೋದೇ ತೆಂಗು, ಸೀಬೆ ವೆರೈಟೀಸ್.
ಹ್ಮ್ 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 ಸರ್.
ಇದನ್ನ ಇದನ್ನ ಹಾಕಿದ್ರೆ ರೈತರು ಆದಾಯ ಬರ್ಬಹುದು, ಖಂಡಿತ ಬರುತ್ತೆ.
ಹ್ಮ್ ಹ್ಮ್ ಓಕೆ.
ಅಲ್ಲೇ ಖುದ್ದು ಅವರೇ ನಿಂತ್ ಮಾಡ್ಬೇಕು.
ಹ್ಮ್ ಹೌದು.
ಈಗ ಕೆಲವರು ಒಬ್ರೆಲ್ಲ ಹೇಳ್ತಾರೆ, ಒಂದ್ ಎಕರೆ ತೋರ್ಸ್ಬಿಟ್ಟು ನೀವು ಇವತ್ ಮಾಡಿದ್ರೆ ನಾಳೆ ಬೆಳಿಗ್ಗೆ ಇಪ್ಪತ್ ಲಕ್ಷ ಆದಾಯ, ಹದಿನೈದು ಲಕ್ಷ ಆದಾಯ, ಎಲ್ಲ ಸುಳ್ಳು.
ಹ್ಮ್. ಹೌದು. ಹಾ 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 ಹ್ಮ್
ಯಾವ್ದೇ ಕಾರಣಕ್ಕೂ ಅದು ಬರಲ್ಲ. ಇವತ್ತಿನ ದಿನದಲ್ಲಿ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಹಾಕಿದ ಬಂಡವಾಳ ಸಮೇತ ಬರ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಇವತ್ತೆಲ್ಲ ರೈತರಿಗೆ ಮೋಸ ಮಾಡ್ತಾವ್ರೆ ಹೊರತು, ಇವಾಗ ಯಾರೋ ಒಬ್ರು ಬರ್ತಾರೆ, ನಾನ್ ಎಕರೆ ಒಂದ್ ಎಕರೆಲ್ಲಿ ಇಷ್ಟು ಬೆಳೆದಿದ್ದೆ, ಹೋಗ್ ಹೋಯ್ತಾರೆ, ಅವ್ರ ಹತ್ರ ವಿಡಿಯೋ ಮಾಡ್ತಾರೆ, ನಾನು ಇವತ್ತು ಇಲ್ಲಿ ಬಂದಿದ್ದೆ, ನನಗೆ ಇಪ್ಪತ್ ಲಕ್ಷ ಲಾಭ ಆಗ್ಬಿಡ್ತು.
ಹೌದು. ಹ್ಮ್ ಹ್ಮ್. ಹ್ಮ್. ಹ್ಮ್.
ಇಪ್ಪತ್ ಲಕ್ಷ ಲಾಭ ಅಲ್ಲ, ಇಪ್ಪತ್ ಲಕ್ಷ ಖರ್ಚು ಎಷ್ಟ್ ಮಾಡಿದ್ದೆ ಅದ್ ಹೇಳ್ಬೇಕಲ್ಲ ಫಸ್ಟ್.
ಹೌದು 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 ಹಾ ಹೌದು.
ಖರ್ಚು ಎಷ್ಟಾಗೈತೆ ಅಂತ ಹೇಳ್ಬೇಕಲ್ಲ.
ಹೌದು.
ಅದಕ್ಕೆ ಗೊಬ್ಬರ ಏನು, ನೀರೇನು, ಲೇಬರ್ ಏನು, ಮೇಂಟೆನೆನ್ಸ್ ಏನು, ಅದು Marketing ಏನು, ಎಲ್ಲ ಯೋಚನೆ ಮಾಡ್ಬೇಕಲ್ಲ.
ಹೌದು. ಹೌದು. ಹೌದು.
ನಾವ್ ಇವಾಗ ಸೀಬೆ ಬೆಳೆದಿದ್ವಿ, ಇಪ್ಪತ್ತು ಲಕ್ಷ ದುಡ್ಡಾಗೋಯ್ತು ಅಷ್ಟೇ. ಅದನ್ನ ನೋಡ್ಬಿಟ್ಟು ಒಬ್ರು ರೈತರು ಏನ್ ಮಾಡಿದ್ರು ಅದನ್ನೇ ಅವರು ಮಾಡ್ತಾರೆ.
ಹೌದು ಹೌದು.
ಎಷ್ಟೋ ಜನ ಈಗ ಒಬ್ಬ ಒಬ್ರು ರೈತರು ಏನ್ ಮಾಡಿದ್ರು ಅದೇ ಮಾಡಿದಾಗ ಲಾಸ್ ಆಗುತ್ತದು.
ಹ್ಮ್. ಹೌದು.
ಅದು ಅಷ್ಟು ಈಸಿ ಅಲ್ಲ.
ಹ್ಮ್ ಹ್ಮ್. ಅಂದ್ರೆ ಈಗ ನೀವ್ ಹೇಳ್ತಾರ.
ಇವತ್ತೊಂದು ವ್ಯವಸಾಯನೂ ಕಷ್ಟ ಇದೆ.
ಹೌದು. ಹಾ.
ಈಗ ಕರೆಕ್ಟ್ ಟೈಮ್ ಲೇಬರ್ ಸಿಗಲ್ಲ, ಕರೆಕ್ಟ್ ಟೈಮ್ ಮಳೆಗಳಾಯ್ತಾ ಇಲ್ಲ.
ಹ್ಮ್. ಹ್ಮ್.
ಸೊ ಅದೆಲ್ಲ ಪ್ರಾಬ್ಲಮ್ ಇದೆ.
ಹೌದು ಹೌದು.
ಇವತ್ತು ಗೊಬ್ಬರಕ್ಕೆ ಎಷ್ಟು ಕೊಡ್ತಾ ಇದೀವಿ, ಲೇಬರ್ಗೆ ಎಷ್ಟು ಕೊಡ್ತಾ ಇದೀವಿ, ಅದರಿಂದ ಆದಾಯ ಎಷ್ಟು ಬರ್ತಾ ಇದೆ, ಅದು ಇಳುವರಿ ಬರ್ತಾ ಇದೆಯಾ ಬರ್ತಾ ಇಲ್ವಾ, ಒಳ್ಳೆ ಗಿಡ ಇದೆಯಾ, ಇದನ್ನ ಯಾರು ಯೋಚನೆ ಮಾಡ್ತಾ ಇಲ್ಲ.
ಹಾ. ಹೌದು. ಹೌದು.
ಈ ತರ ತಗೊಂಡೋಗಿ ಹಾಕೋದು, ಲಾಸ್ ಆಗೋದು.
ಹಾ. ಯಾಕಂದ್ರೆ ಈಗ ಕೃಷಿನೂ ಕೂಡ ತುಂಬಾ ದುಬಾರಿ ಆಗ್ತಾ ಇದೆ, ಫರ್ಟಿಲೈಸರ್ ಹಾ ಎಲ್ಲ ಕೂಡ.
ದುಬೈ ಇವತ್ತಿನ ವ್ಯವಸಾಯ ಕಷ್ಟ ಇದೆ. ಇವತ್ತಿನ ವ್ಯವಸಾಯ ತುಂಬಾ ಕಷ್ಟ ಇದೆ.
ಹ್ಮ್ ಹ್ಮ್.
ಇವತ್ತಿನ ವ್ಯವಸಾಯ ಸುಲಭ ಅಲ್ಲ.
ಹೌದು.
ಈಗ ಅಗ್ರಿಕಲ್ಚರ್ ಲಾಭ ಇದೆ, ಬಟ್ ಅದು ಮಾಡೋ ವಿಧಾನ ರೀತಿ ತುಂಬಾ ಕಷ್ಟ ಆಯ್ತೈತೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಇವತ್ತಿನ ದಿನದಲ್ಲಿ ಲೇಬರ್ ಸಿಗ್ತಾ ಇಲ್ಲ.
ಹೌದು.
ಈಗ ಒಬ್ರು ಒಂದು ಒಬ್ರು ಲೇಬರ್ಗೆ ಮಿನಿಮಮ್ ನಮ್ಮಲ್ಲಿ ಎಂಟ್ನೂರು ರೂಪಾಯಿ ಆಗೈತೆ ಗಂಡಾಳ್ಗೆ ಕೂಲಿ, ಹೆಣ್ಣಾಳ್ಗೆ ಮುನ್ನೂರು ಮುನ್ನೂರ ಐವತ್ತು ರೂಪಾಯಿ ಆಗೈತೆ ಕೂಲಿ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಲೇಬರ್ ಎಲ್ಲಿ ಕೊಟ್ಟು ಮಾಡಿಸ್ತಾರೆ, ಏನ್ ಸಿಗುತ್ತೆ?
ಹೌದು ಹೌದು. ಸರ್, ಈಗ ರೈತರು ಸಾವಯವ ಕೃಷಿಗೆ ಹೋದ್ರೆ ಬೆಟರಾ ಅಥವಾ ಫರ್ಟಿಲೈಸರ್ಸ್ ಹೋದ್ರೆ?
ಸಾವಯವ ಸಾವಯವ ಮಾಡ್ಬೋದು ಸರ್, ನಮ್ಮ ಮನೆಗಾದ್ರೆ ಮಾಡ್ಬೋದು ಸರ್.
ಹಾ.
ಇವತ್ತು Marketing ಎಲ್ಲ ಕಮರ್ಷಿಯಲ್ ಆಗಿ ಮೆನ್ಯೂರೇ ಯೂಸ್ ಮಾಡ್ತಾ ಇದಾರೆ Marketing ಎಲ್ಲ.
ಹ್ಮ್. ಹೌದು.
ಈಗ ನಮ್ಮ ಮನೆಗೆ ಒಂದೆರಡ್ ಮೂರ್ ಹಣ್ಣಿನ ಗಿಡಗಳು ಹಾಕೊಂಡು ತಿನ್ನುಗೋ ನಮ್ಮನೆ ಯೂಸ್ಗೆ ತಿಂತೀವಿ ಅಂತ ಹಾಕೊಂಡ್ರೆ ಅದು ಸಾವಯವದಲ್ಲಿ ತಿಪ್ಪೆ ಗೊಬ್ಬರ ಹಾಕಿದ್ರೆ ಬೆಳೀತದೆ, ಎಷ್ಟೋ ಹಣ್ಣು ಬಂದ್ರೆ ಬರ್ಲಿ ಅಂತ.
ಹ್ಮ್. ಹ್ಮ್. ಹೌದು.
ಇವತ್ತೆಲ್ಲ ಕಮರ್ಷಿಯಲ್ಗೆ ಪ್ರತಿಯೊಬ್ರು ಫರ್ಟಿಲೈಸರ್ ಯೂಸ್ ಮಾಡ್ತಾನೆ ಇದಾರೆ.
ಹೌದು ಹೌದು. ಹಾ.
ಫರ್ಟಿಲೈಸರ್ ಯೂಸ್ ಮಾಡಲ್ಲ ಅಂದ್ರೆ ಗಿಡಗಳು ಬರ್ತಾ ಇಲ್ಲ.
ಹ್ಮ್.
ಆ ಆ ಆ ದಿನ ಪರಿಸ್ಥಿತಿ ಬಂದಿದೆ ಇವತ್ತು.
ಸರ್, ಈಗ ನೀರಿನ ವ್ಯವಸ್ಥೆ ಯಾವ ತರ ಇದೆ ಸರ್ ಈ ಕಡೆ?
ನೀರಿನ ವ್ಯವಸ್ಥೆ ಎಲ್ಲ ಬೋರ್ವೆಲ್ ಇದೆ, ಫುಲ್ ಎಲ್ಲ ಪೈಪ್ ಲೈನ್ ಮಾಡಿದೀವಿ.
ಹಾ. ಹಾ.
ಹುಡುಗರು ಇದಾರೆ, ನೀಟಾಗಿ ಇಡೀ ನರ್ಸರಿಗೆಲ್ಲ ನೀರ್ ಹಾಕ್ತೀವಿ.
ಹಾ. ಸರ್, ಈಗ ಡೈಲಿ ಕೆಲಸ ಇರುತ್ತಾ?
ಪ್ರತಿದಿನ ಕೆಲಸ ಇರುತ್ತೆ, ಪ್ರತಿದಿನ ಪ್ರತಿ ಎವ್ರಿ ಡೇ ಕೆಲಸ ಇರುತ್ತೆ.
ಪ್ರತಿದಿನ ಕೆಲಸ ಇರುತ್ತೆ. ಹ್ಮ್.
ಇಂಥ ದಿನ ಕೆಲಸ ಇರಲ್ಲ ಅನ್ನಂಗಿಲ್ಲ.
ಹ್ಮ್.
ಈಗ ಹೊರಗಡೆಯಿಂದ ಗಿಡ ಬರುತ್ತೆ, ರೀಬ್ಯಾಗ್ ಮಾಡ್ತಾ ಇರ್ತಾರೆ, ಅದ್ ಗಿಡ ಬೆಳೀತದೆ ಹೆಂಗೆ, ಅದ್ ಗಿಡನ ನೋಡ್ಬೇಕು, ಎರಡು ತಿಂಗಳಿಗೆ ಒಂದ್ಸಲ ಕಳೆ ಕೀಳ್ಬೇಕು, ಗಿಡಕ್ಕೆ ರೋಗ ಹೊಡಿದ ನೋಡ್ಕೋಬೇಕು.
ಹ್ಮ್. ಹ್ಮ್.
ಪ್ರತಿ ದಿನ ನರ್ಸರಿಲಿ ಐದರಿಂದ ಆರಾಳು ಕೆಲಸ ಇರುತ್ತೆ ನಮ್ ನರ್ಸರಿ ಒಂದೊಂದು ಬ್ರಾಂಚ್ ಅಲ್ಲಿ.
ಹ್ಮ್. ಹ್ಮ್.
ಮ್ಯಾನುಫ್ಯಾಕ್ಚರಿಂಗ್ ಬೇರೆ ಇರುತ್ತೆ.
ಹಾ.
ಆ Polyhouse ಅಲ್ಲಿ ನಾವು ಅದು ಗಿಡ ಎಲ್ಲ ರೆಡಿ ಮಾಡ್ತೀವಿ.
ಇಲ್ಲಿಲ್ವಾ ಅದು? ಬೇರೆ ಬೇರೆ ಕಡೆ ಇದೆಯಾ?
ಇಲ್ಲಿ ಇಲ್ಲ, ಇಲ್ಲಿ Polyhouse ಹಾ ಬೇರೆ
ಸರ್, ಈಗ ಈ ಮೂಲಕ ನೀವು ಏನಾದ್ರು ಯಾರಾದ್ರೂ ಹೊಸಬ್ರು ನರ್ಸರಿನ ಮಾಡ್ತೀನಿ ಅಂದ್ರೆ ಮಾಡ್ಬೋದಾ? ಅದ್ರಲ್ಲಿ ಆದಾಯ ಮಾಡ್ಬೋದಾ?
ಮಾಡ್ಬೋದು ಸರ್.
ಹಾ.
ಇವತ್ತೊಂದ್ ದಿನ ಅಷ್ಟು ಲಾಭ ಇಲ್ಲ, ಯಾಕಂದ್ರೆ ಇವತ್ತು ಮಾಡ್ಬೋದು ಸರ್, ನರ್ಸರಿ ಮಾಡ್ಬೋದು ಅಂತೇನಿಲ್ಲ.
ಹಾ.
Marketing ಕಷ್ಟ ಇದೆ, Marketing ಕಷ್ಟ ಇದೆ,
Marketing ಕಷ್ಟ ಇದೆ. ಅಂದ್ರೆ ಈಗ ರೈತರು ಅಥವಾ ಬೇರೆ ಯಾರಾದ್ರೂ ಕೂಡ ನರ್ಸರಿ ಮಾಡ್ತೀನಿ ಅಂದ್ರೆ ನಿಂತ್ಕೊಂಡು ಫಸ್ಟ್ ಮಾರ್ಕೆಟ್ ನ Marketing ನ ಸೃಷ್ಟಿ ಮಾಡ್ಕೋಬೇಕಾಗತ್ತೆ.
Marketing ಸೃಷ್ಟಿ ಮಾಡ್ಬೇಕು.
ಹಾ.
ಇವತ್ತು ಯಾವ್ದೋ ಯಾರ್ದೋ ಬೇರೆ ಒಬ್ರು ತೋಟಕ್ಕೆ ಹೋಗ್ತಾರೆ, ವಿಡಿಯೋ ಮಾಡ್ತಾರೆ, ನೋಡಿ ಇಲ್ಲಿ ನಾವು ಕೊಟ್ಟಿದೀವಿ, ಅದಕ್ಕೆ ಮರಳ ಮರಳಾಗ್ತಾರೆ, ಅದನ್ನ ನೋಡ್ಬಿಟ್ಟು ನಾವು ಮಾಡ್ಬೇಕಂತ ಮಾಡ್ತಾರೆ.
ಹ್ಮ್. ಹ್ಮ್ ಹ್ಮ್.
ಅದ್ರ ಬಗ್ಗೆ ಫಸ್ಟ್ ಮಾಹಿತಿ ತಗೊಂಡು ಆಮೇಲೆ ಮಾಡ್ಬೇಕು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಗೊತ್ತಾಯ್ತು.
ಫೇಸ್ಬುಕ್, ಯೂಟ್ಯೂಬ್, ಇನ್ಸ್ಟಾಗ್ರಾಮ್ ಬರೋದೆಲ್ಲ ಸತ್ಯ ಅಲ್ಲ.
ಹ್ಮ್ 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 ಹೌದು
ಇವತ್ ನಾವೇನ್ ಇಲ್ಲಿ ನಿಂತ್ಕೊಂಡ್ ಮಾಡ್ತೀವಿ ಅದೇ ಸತ್ಯ.
ಹೌದು. ಅಂದ್ರೆ ಈಗ ಎಷ್ಟು ಇದೆ ಅದ್ರನ್ನ ನಾವು ಕ್ರಾಸ್ ಚೆಕ್ ಮಾಡ್ಕೋಬೇಕಾಗತ್ತೆ. ಈಗ ನೋಡಿದ ತಕ್ಷಣನೇ ಮಾಡ್ದೇನೆ ಕ್ರಾಸ್ ಚೆಕ್ ಮಾಡ್ಕೊಂಡು ನಾವು ಮುಂದುವರೆದ್ರೆ.
ಕ್ರಾಸ್ ಚೆಕ್ ಮಾಡ್ಬೇಕು ನೋಡಿದ ತಕ್ಷಣ. ಹೌದು, ಈಗ ಯಾರೋ ಹೇಳಿದ್ರು ಇದೊಂದು ಈ ಗಿಡ ಈ ಈ ಗಿಡ ಹಾಕ್ಬಿಟ್ಟು ನಮ್ಗೆ ನೆಕ್ಸ್ಟ್ ತಿಂಗಳಲ್ಲೇ ಕ್ರಾ ಕ್ರಾಫ್ ಬಂದ್ಬಿಡುತ್ತೆ, ಇಪ್ಪತ್ ಲಕ್ಷ ಆದಾಯ ಬರುತ್ತೆ, ಒಂದ್ ಗಿಡಕ್ಕೆ ಒಂದ್ ಸಾವಿರ ಆದಾಯ ಬರುತ್ತೆ, ಇದೆಲ್ಲ ಸುಳ್ಳು.
ಹ್ಮ್ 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 ಹೌದು ಅದ.
ಇವತ್ತಿನ ದಿನದಲ್ಲಿ ಹಾಕಿರೋ ಬಂಡವಾಳ ಕೂಡ ಬರ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಇವತ್ತಿನ ದಿನದಲ್ಲಿ ಆ ಪರಿಸ್ಥಿತಿ ಬಂದಿದೆ ಇವತ್ತು.
ಹಾ, ಬಟ್ ಈಗ ಗಿಡ ಅಥವಾ Farming ಕೃಷಿಗೆ ಹೋದಾಗ ಸ್ವಲ್ಪ ನಿಧಾನ ಆದ್ರೂನು ಬಂದೇ.
ನಿಧಾನ ಆದ್ರೂ ಯೋಚನೆ ಮಾಡಿ ಮಾಡ್ಬೇಕು.
ಹ್ಮ್
ಫಸ್ಟ್ ಎಲ್ಲ ಲೆಕ್ಕ ಹಾಕ್ಬೇಕು.
ಹ್ಮ್
ಆ ಗಿಡ ತಗೊಂಡದಕ್ಕೆ ಎಷ್ಟು ಎಷ್ಟು ದಿನದಲ್ಲಿ ಬೆಳೆಯುತ್ತೆ, ಎಷ್ಟು ದಿನ ಕ್ರಾಪ್ ಬರುತ್ತೆ, ನಮ್ Marketing ಏನು, ಪ್ರತಿಯೊಂದು ಯೋಚನೆ ಮಾಡಿ ಬೆಳಿಬೇಕು.
ಹ್ಮ್ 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 ಸರ್, ಈಗ ಯುವಕರೇನಾದ್ರು ಕೃಷಿ ಮಾಡ್ತೀನಿ ಅಂದ್ರೆ ರೈತರಾಗಿ.
ಸರ್, ಇವತ್ತು ಇಲ್ಲಿವರೆಗೂ ಕೃಷಿಲಿ ಹಿಂದೆ ಇದ್ದಿದ್ದ ಕೃಷಿನೇ ಬೇರೆ, ಮುಂದೆ ಬರುವಂತ ಕೃಷಿನೇ ಬೇರೆ.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್
ಮುಂದೆ ಫ್ಯೂಚರ್ ಅಲ್ಲಿ ಕೃಷಿಗೆ ತುಂಬಾ ಲಾಭ ಇದೆ.
ಹ್ಮ್ ಹೌದು. ಹಾ
ಇಲ್ಲ ಬೇರೆ ಯಾವ್ದು ಬಿಸ್ನೆಸ್ ಇರುತ್ತೋ ಇರೋ ಇರಲ್ವೋ ಗೊತ್ತಿಲ್ಲ, ಕೃಷಿ ಅಂತೂ ಅಗ್ರಿಕಲ್ಚರ್ ಅಂತೂ ಇದ್ದೇ ಇರುತ್ತೆ.
ಹಾ. ಹ್ಮ್ ಹ್ಮ್
ಮುಂದಿನ ದಿನಗಳಲ್ಲಿ ಕೃಷಿ ಅಂತೂ ತುಂಬಾ ಲಾಭದಾಯಕವಾಗಿರುತ್ತೆ ಅನ್ನೋದಂತ ಹೇಳಕ್ ಇಷ್ಟಪಡ್ತೀನಿ.
ಹಾ
ಇದೆಲ್ಲ ಬಂದು ಚಕೋತ ಅಂತ ರೆಡ್ ವೆರೈಟಿ.
ಹ್ಮ್ ಹ್ಮ್
ಇದು ಬಂದು ಮಾಲ್ಟಾ ಮೂಸಂಬಿ, ವೆಲ್ವೆಟ್ ಆಪಲ್ಲು, ಆ ದೊಡ್ಡದು ಬಂದು ಪನ್ನೀರ್ಲೆ, ರೋಸ್ ಆಪಲ್ಲು, ಸಪೋಟ ವೆರೈಟಿ ಕಾಲಾಪತಿ.
ಹಾ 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 ಸರ್. ಹಾ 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 ಹಾ
ಇದು ಮಲೇಷಿಯನ್ ಗ್ರೀನ್ ಹೈಬ್ರಿಡ್ ಕೊಕೊನಟ್, ಇದು ಹೈಬ್ರಿಡ್ ಕೊಕೊನಟ್ ಇದು.
ಓಹೋ
ಇದು ಬತ್ತಂದ್ರೆ ನಿಮಗೆ ಬೆಟ್ಟದಲ್ಲಿ ರೆಡಿ ಗಿಡಗಳು ಸಿಗುತ್ತೆ ನಿಮಗೆ.
ಹ್ಮ್
ರೆಡಿ ಗಿಡ ಇಲ್ಲಿ ನೋಡಿ, ಫ್ರೂಟಿಂಗ್ ಆಗಿದೆ ನಿಮಗೆ ಸೀತಾಫಲ.
ಹ್ಮ್
ಇದು ಜಪಾನೀಸ್ ರೆಡ್ ವೆರೈಟಿ, ಇದು ಬ್ಲ್ಯಾಕ್ ಗೋವಾ ರೆಡಿ ಗಿಡ ನಿಮಗೆ.
ಹಾ
ನೀವು ತಗೊಂಡಾಗ ಹಾಕಿದ್ರೆ ನೋಡಿ ಫ್ರೂಟಿಂಗ್ ಆಗಿದೆ ಆಲ್ರೆಡಿ.
ಹಾ ಹಾ
ಇಲ್ಲಿ ಬನ್ನಿ, ಫ್ರೂಟಿಂಗ್ ಆಗಿದೆ. ಇಲ್ಲಿ ನೋಡಿ ಜಪಾನೀಸ್ ರೆಡ್, ಇಲ್ಲಿ ಬನ್ನಿ ಫ್ರೂಟ್ ನೋಡಿ,
ಹ್ಮ್ ಆಲ್ರೆಡಿ ಈಗ ಫ್ರೂಟ್ ಆಗ್ಬಿಟ್ಟಿದೆ ಈಗ.
ರೆಡಿ ಫ್ರೂಟ್ ರೆಡಿ ಇರೋ ಗಿಡಗಳು.
ಹಾ ಹ್ಮ್
ಬ್ಲ್ಯಾಕ್ ಗೋವಾ, ಇದು Thailand all season mango,
ಹ್ಮ್ ಹ್ಮ್ ಹ್ಮ್
orange.
ಹ್ಮ್
ಅದನ್ನ ನಾವು ಇಲ್ಲಿ ಭೂಮಿಲಿ ನಾಟಿ ಮಾಡಿ ಅದರಿಂದ ನೆಕ್ಸ್ಟ್ ಕಸಿ ಮಾಡುವಂಥದ್ದು.
ಹ್ಮ್ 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 Okay sir.
ಡೈರೆಕ್ಟ್ ಅಲ್ಲಿಂದನೇ ಗಿಡಗಳು ತರ್ಸೋದು. ನೋಡಿ ನಿಮ್ಗೆ ರೆಡಿಗಳು ಸಿಗುತ್ತೆ. ಇದೆಲ್ಲ ಬಟರ್ ಫ್ರೂಟ್ ವೆರೈಟಿ, ಇದೆಲ್ಲ ತೆಂಗು ನಾಟಿ.
ಹಾ ಹಾ.